ಇಟ್ಕೊಳ್ತೀನಿ.
ಹ್ಞೂ
How how ಇತ್ಕ how ಇತ್ಕೊಳ್ಳಮ್ಮ how how ಇತ್ಕ how how how
ಏ ಏ ನಿಂತ್ಕೋ. ಒಟ್ಟಾರೆ ಮೂರು ತಿಂಗಳು ಮೇಲೆ ಹಾಕಿಸ್ಬೇಕಲ್ಲ ಸರ್?
ಹ್ಞೂ
ಕರು ಹಾಕಿ ಮೂರು ತಿಂಗಳು ಮೇಲೆ. ಹಾಂ, ಓಕೆ.
how.
ಇದು ಬಂದಿಲ್ಲ.
ಬಂದಿಲ್ವಾ? ಹಾಂ, ಇದು ಸೆಮೆನಿಗೆ ಬಂದಿಲ್ಲಲ್ಲ ಸರ್ ಇದು?
ಹ್ಞೂ ಹ್ಞೂ
ಹಾಂ ಹಾಂ, ಬ್ಲ್ಯಾಕ್ ಹಸು ಸೆಮೆನಿಗೆ ಬಂದಿಲ್ಲ. ಓಕೆ ಸರ್, ಈಗ ನೋಡಿ ಸೆಮೆನ್ ಹಾಕತ್ತಿಗೆ ಒಂದ್ಸರಿ ನೀಟಾಗಿ ಚೆಕ್ ಮಾಡೇ ನೋಡಬೇಕಲ್ಲ, ಬಂದಿದೆಯೋ ಬಂದಿಲ್ವೋ ನೋಡಿ ಆಮೇಲೆ ಹಾಕ್ಬೇಕಲ್ಲ. ಓಕೆ, ಇದು ಸೆಮೆನಿಗೆ ಬಂದಿಲ್ಲ.
ಎಲ್ಲ ಹೇಳ್ತಾರೆ ಅದನ್ನು ಇದು ಕೆಂಪು ಬಂದರೆ ಹಂಗಾಗುತ್ತಂತ.
ಹ್ಞೂ ಸರ್, ಇದು
ಅವ್ರಿಗೆ ಎಲ್ಲಿದೆ ಅದು ಇದು. ಬಾ ಬಾ ಮುಂದೆ ಬಾ. ಕೊಡು.
ಏನು ಮಾಡಲ್ಲ, ಸೆಮೆನಿಗೆ ಬಂದಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಸರ್.
ಹ್ಞೂ
ಅದು ಇಪ್ಪತ್ತೈದನೇ ತಾರೀಕಿಗೆ ಮೂರು ತಿಂಗಳಾಗಿದೆ.
ಇದು
ಹಾಂ,
ಇದು ಯಾವಾಗ ಬಂದಿದ್ದು?
ಇದು ನಿನ್ನೆ ರಾತ್ರಿ, ನಿನ್ನೆ ನೈಟು ಇದನ್ನೇ ಹೇಳಿದ್ದು ನಾನು, ನಿನ್ನೆ ನೈಟ್ ಅಂತ.
ನಿನ್ನೆ ನೈಟು
ಇದು ಬಂದಿದೆ.
ಅದು ಬಂದಿದೆಯಾ? ಓಕೆ. ನೋಡಿ, ಅದೇನು ನೋಡಿ, ಅದು ಕರೆಕ್ಟಾಗಿ ನೀವು ಹೇಳಿದ್ದಕ್ಕೆ ನಾವು ದಿನ ಲೆಕ್ಕ ಇಟ್ಕೊಂಡಿದ್ದು ಅವತ್ತು ಹೇಳಿದ್ರಲ್ಲ ನೀವು, ಮೂರು ತಿಂಗಳು ತುಂಬಿದ ಮೇಲೆ ಯಾವಾಗ ಬಂದರೂ ಕರೀರಿ ಅಂತೇಳಿ.
ಇಲ್ಲೆಲ್ಲ ಯಾವ ಇವ್ರೇನ ಅಂದರು ಸರ್, ನಾವು ಅದಕ್ಕೆ ನಿಮ್ಮ ಸಜೆಷನ್ ಇಲ್ದಲೆ ನಾವು ಯಾವುದು ಮಾಡಲ್ಲ ಅಂತ.
ಇಲ್ಲ ಸರ್, ಡಾಕ್ಟ್ರ್ ಹೇಳಿದ್ದಾರೆ ಮೂರು ತಿಂಗಳು
ಮೂರು ತಿಂಗಳು ಆಗಬೇಕು.
ಹಾಂ,
ಆಗಬೇಕು ಅಂತೇಳಿ ನಾವು ಸುಮ್ಮನೆ ಅದು
ಏನಾಗ್ತಿರ್ಲಿಲ್ಲ ಹಂಗೆ ಹಿಂಗೆ ಅಂದರು.
ಎಂತ ಮೂರು ತಿಂಗಳು?
ಫಸ್ಟಿಗೆ ಬಂತಲ್ಲ ಅವಾಗ ಇಲ್ಲೇ ನೋಡೋಣ ಅಂತ ನಾವು ಡ
ಹ್ಞೂ ನಾವೇನಾಗುತ್ತೆ, ಮೂರು ತಿಂಗಳು ಒಳಗೆ ಕುಡಿಸ್ಬಾರ್ದು, ಹಾಲು ಏಕ್ದಮ್ ಡ್ರಾಪ್ ಆಗುತ್ತೆ.
ಡ್ರಾಪ್ ಆಗುತ್ತೆ.
ಆಮೇಲೆ ಏನಾಗುತ್ತೆ, ಕರು ಬೆಳೆದು
ಹೌದು ಸರ್, ಮೂರು ತಿಂಗಳೊಳಗಡೆ ಸೆಮೆನ್ ಕೊಡಿಸಿದ್ರೆ ಹಾಲು ಕಮ್ಮಿ ಆಗ್ಬಿಡುತ್ತಾ?
ಅದಕ್ಕೆ ಡಾಕ್ಟ್ರ್ ಸಜ್
ಹಾಂ ಹಾಲು ಕಮ್ಮಿ. ನಿಮಗೆ ಹಾಲು ಬರೋದೇ ಮೂರು ತಿಂಗಳು.
ಬಿಸಿನೀರಲ್ಲಿ.
ನೀವು ಮೊದಲನೇ ಕೊಟ್ಟರೆ ಸೆಮೆನ್ ತಗೊಂತು ದಿನ ಕಾಣುತ್ತೆ.
ಹಾಂ ಹಾಂ
ಹ್ಞೂ
ಅವಾಗ ನೀವೇನು ಮಾಡ್ತೀರಿ, ನಾಡ್ದು ಬೆಳಿಗ್ಗೆ ನಮಗೆ ಕರೆಸ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮೂರು ದಿನ ಆಯ್ತು. ಮೂರು ದಿನದಲ್ಲಿ ಅಲ್ಲಿ ಕ್ಲೋಸಿಂಗ್ ಟೈಮ್ ಇನ್ನೇನು ಕ್ಲೋಸ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಸೆಮೆನ್ ಕೊಟ್ಟರೆ ವೇಸ್ಟ್ ಆಗುತ್ತೆ. ಕೆಲವೊಂದು ಕೆಲವೊಂದು ಕ್ಲೋಸಿಂಗ್ ಟೈಮಲ್ಲಿ ಕೊಡಬೇಕು.
ಸರ್, ಕ್ಲೋಸಿಂಗ್ ಟೈಮಲ್ಲಿ ಕೊಡಬಾರ್ದು. ಹಾಂ
ಹ್ಞೂ
ಕೆಲವೊಂದು ಟೈಮ್ ಮಿಡ್ಲಿ ಮಿಡ್ಲಿ ನಮಗೆ ಗೊತ್ತಿಲ್ಲ, ಇವು ಹಸುಗಳು ನೀವು ತಂದಾರು ನೀವು
ಹಾಂ
ಅದೇ ಅದೇ.
ತಂದಿರೋದು.
ಹಾಂ
ಕೆಲವೊಮ್ಮೆ ಇವು ಕೆಲವು ಮಿಡ್ ಹೀಟಲ್ಲಿ ಕೊಟ್ಟಿರ್ತಾರೆ, ಕೆಲವೊಂದು ಕ್ಲೋಸಿಂಗ್ ಟೈಮಲ್ಲಿ ಕೊಟ್ಟಿರ್ತಾರೆ, ಕೆಲವು ಹಸುಗಳು ಮೂರು ದಿವಸ ಹೀಟಲ್ಲಿ ಇರ್ತವೆ.
ಹಾಂ ಹಾಂ ಹೌದು ಹೌದು.
ಹ್ಞೂ
ಆವಾಗ ಕೆಲವು ಹಸುಗಳಿಗೆ ಏನಂದರೆ ಇದು ಒಂಚೂರು ಕ್ರಾಸ್ ಬಿಡಿದು, ಅದು ಪ್ಯೂರು, ಅದೊಂದು ನೈಂಟಿ ಕ್ರಾಸ್ ಆಗಿದೆ, ಇದು ಸೆವೆಂಟಿ ಫೈವ್ ಇದೆ.
ಹೌದಾ? ಹಾಂ ಹಾಂ ಓಕೆ. ಹ್ಞೂ ಓಕೆ
ಹ್ಞೂ
ಹಂಗಾಗಿ ಇದು ಕ್ರಾಸ್ ಅಲ್ಲ, ಒಂದು ಮಿಡ್ ಹೀಟಲ್ಲೇ ಕೊಡಬೇಕು. ಅದೊಂದು ಮೂರು ದಿವಸ ಇರುತ್ತೆ.
okay sir ಓಕೆ sir.
ಹ್ಞೂ
ಇದು ಜರ್ಸಿ ಎಲ್ಲ ಏನಂದರೆ ಇಪ್ಪತ್ನಾಲ್ಕು ಗಂಟೆ, ಇವತ್ತು ಬಂದರೆ ಮರುದಿನ.
ಹ್ಞೂ ಓಕೆ
ಹ್ಞೂ.
ಹ್ಞೂ
ಸರ್. ಎಚ್ ಎಫಿಗೆ ಎಚ್ ಎಫ್ ಎ ಕೊಡಬೇಕಲ್ಲ?
ಹ್ಞೂ
ಹ್ಞೂ.
ಅಲ್ಲೇನಾದ್ರು ಕಮ್ಮಿ ಆಯಿತಾ ನಿನ್ನೆ ಇವತ್ತು ಮೊನ್ನೆ?
ಕಮ್ಮಿ ಮೊನ್ನೆಯಿಂದ ಕಮ್ಮಿ ಆಗಿದೆ.
ಹಾಂ, ಕಮ್ಮಿ ಆಗಿದೆ.
ಹ್ಞೂ ಎಷ್ಟು ಮೊನ್ನೆಯಿಂದ?
ಮೊನ್ನೆಯಿಂದ
ಮೊನ್ನೆಯಿಂದ ಕಮ್ಮಿ ಆಗಿದೆ ಹಾಲು.
ಹ್ಞೂ ಎಷ್ಟು, ಒಂದು ಲೀಟ್ರಾ ಎರಡು ಲೀಟ್ರು?
ಎರಡು ಲೀಟ್ರ್ ಕಮ್ಮಿ ಆಗಿದೆ
ಎರಡು ಲೀಟ್ರ್ ಕಮ್ಮಿ ಆಗಿದೆ.
ಹ್ಞೂ
ಸರ್. ಸೆಮೆನ್ಸಿಗೆ ಬಂದ ತಕ್ಷಣ ಹಾಲು ಕಮ್ಮಿ ಆಗುತ್ತಲ್ಲ, ಆವಾಗಲೇ ನಮಗೆ ಗೊತ್ತಾಗ್ಬಿಡುತ್ತಲ್ಲ?
ಹಾಂ ಹಾಂ
ಹಾಂ, ಓಕೆ ಓಕೆ. ಒಟ್ಟಾರೆ ಹಾಲು ಕಮ್ಮಿ ಆದರೆ ಸೆಮೆನಿಗೆ ಬಂದಿದೆ ಅಂತ.
ಹ್ಞೂ ಹ್ಞೂ ಕೆಲವು ಹಸುಗಳು ಹಾಲನ್ನ ಇಳುವಲ್ಲ,
ಹೌದಾ?
ಸುಮ್ಮನೆ ನಿಂತ್ಕೊಂತವೆ, ಹಾಲು ಇಳುವಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇವತ್ತು ಪರವಾಗಿಲ್ಲ.
ಇವತ್ತು ಪರವಾಗಿಲ್ಲ.
ಇವತ್ತು ಪರವಾಗಿಲ್ಲ. ಮೂರು ತಿಂಗಳು ತುಂಬಿದ ಮೇಲೆ ಸೆಮೆನ್ಸಿಗೆ ಕೊಡಿಸ್ಬೇಕಲ್ಲ ಸರ್?
ಹ್ಞೂ
ಹೌದು ಹೌದು.
ಸೆಮೆನ್ನೇ ಬಂದಿದೆ ಅಂದರೆ ಹಂಗೆ ಸೆಮೆನ್ ತಗೊಳಕ್ಕೆ ಹಿಂಗೆ ಬುಕ್ ಬುಕ್ ಅಂತ.
ಬುಕ್ ಬುಕ್ ಅನ್ನುತ್ತಾ? ಹಾಂ, ಓಕೆ.
ಹ್ಞೂ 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 ನೋಡಿರಿ, ಇದು ಫಸ್ಟು ಮಡ್ಲು ಇಷ್ಟಾಗಲ ಇತ್ತು,
ಆಯಿತಾ ಸರ್ ಕೊಟ್ಟು? ಹಾಂ, ಓಕೆ. ಹಾಂ ಹಾಂ
ಮಡ್ಲು ಇಷ್ಟಾಗಲ.
ಹಾಂ ಓಕೆ. ಹಾಂ ಹಾಂ ಎಳ್ಕೊಂತ ಇದೆ, ಹೌದು.
ಇದು ನೋಡಿರಿ ಬುಕ್ ಬುಕ್ ಅಂತ ಎಳ್ಕಂತ ಇರುತ್ತೆ.
ಹಾಂ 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 ಎಳ್ಕೊಂತ ಇದೆ.
ಈಗ ನೋಡ್ರಿ ಇದು, ಯಾಕಂದರೆ ಇದು ನೋಡಿರಿ ಸೆಮೆನ್ ತಾಣಕ್ಕೆ ಎಳ್ಕಂತ ಇದೆ ಇದು.
ಹಾಂ ಹಾಂ
ನೋಡಿರಿ, ಇದು ಫುಲ್ಲು ರೆಡ್ ಆಗಿರುತ್ತೆ. ಫುಲ್ ರೆಡ್ ಅಂದರೆ ಕ್ಲೋಸಿಂಗ್ ಟೈಮಲ್ಲಿ ಕೊಡ್ತಾರೆ ನಾವೀಗ ಇದಕ್ಕೆ.
ಹಾಂ ಹಾಂ ಹೌದು ಹೌದು.
ಹ್ಞೂ ನೋಡಿರಿ ನೋಡಿರಿ ಇಲ್ಲಿ ಒಂದು ನಿಮಿಷ ನೋಡಿರಿ, ಇಲ್ಲಿ ರೆಡ್ ಇದೆ ನೋಡಿರಿ.
ಇಲ್ಲಿ ನೋಡಿ, ಹೌದು. ಹಾಂ ಹೌದು ಹೌದು.
ಹ್ಞೂ ಈಟಿ ಬಂದಿಲ್ಲ ಅಂದರೆ ಅದು ಫುಲ್ಲು ವೈಟ್ ಇದೆ ನೋಡಿರಿ.
ಹಾಂ ಹಾಂ ಇದು ರೆಡ್ ಇದೆ.
ನೋಡಿರಿ ಇಲ್ಲಿ ರೆಡ್ ಇದೆ ನೋಡಿರಿ ಇಲ್ಲಿ ನೋಡಿರಿ, ಇದು ಪೂರ್ತಿ ರೆಡ್ ಆಗುತ್ತೆ.
ಹೌದು, ಓಕೆ. ಹಾಂ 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 ಜಾಸ್ತಿ ಹೀಟಾಗಿದೆ ಅಂತ.
ಕೆಂಪಗಾತು ಅಂದರೆ ಜಾಸ್ತಿ ಹೀಟಾಗೈತಿ ಅಂತ. ಹ್ಞೂ ನೋಡಿರಿ ಹಿಂಗೆ.
ಈಗ ನೋಡಿ ಅಲ್ಲಿ ಒಂಥರ ಈಗ ಇದು ಒಳಗಡೆ ಹೋಗಿ ಬರ್ತಾ ಇದೆ ಅಂದರೆ ತಗೊಳ್ತಾ ಇದೆ ಅಂತ.
ಹ್ಞೂ ಮಾಮೂಲಿ ಸೆಮೆನಿ ಬಂದಿಲ್ಲ ಅಂದರೆ ಇದು ಎಲ್ಲ ಲೆವೆಲ್ ಆಗಿರುತ್ತೆ.
ಹಾಂ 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 ಲೆವೆಲ್ ಆಗಿರುತ್ತೆ, ಬಾಲ ಮುಚ್ಕೊಳುತ್ತೆ.
ಆಮೇಲೆ ಬಾಲ ಮುಚ್ಕೊಂತೈತಿ ಹಿಂಗೆ. ಹ್ಞೂ ಇದು ಸೆಮೆನ್ ನೋಡ್ರಿ, ಈಗ ಸೆಮೆನ್ ತಾಂತೈತೆ ಅಂದ್ರೆ ಹಿಂಗೆ ಗುಡ್ಡಿಗಾಗುತ್ತೆ.
ಹಾಂ ಹಾಂ ನೋಡಿ, ಅದು ಈಗ ಸೆಮೆನ್ ತಗೊಳ್ತಾ ಇದೆ ನೋಡಿ, ಅದು ಒಳಗೆ ಹೋಗಿ ಹೋಗಿ ಬರ್ತಾ ಇದೆ ನೋಡಿ.
ಹ್ಞೂ, ಹಿಂಗೆ ತಾಂತ ಇದೆ ಅಂದರೆ ಒಳಗೆ ತಾಂತ ಇದೆ.
ಹಾಂ ಹಾಂ ಸರ್, ಮತ್ತೆ ಮೂರು ತಿಂಗಳಾದಮೇಲೆ ಕೊಡಬೇಕಾ?
ಹ್ಞೂ, ಮೂರು ತಿಂಗಳು ಆಗ್ಬೇಕು ಒಂದು ಹಸು ಕರು ಹಾಕಿದ್ರೆ.
ಒಂದು ಹಸು ಕರು ಹಾಕಿದ್ಮೇಲೆ ಮೂರು ತಿಂಗಳು, ಮೂರು ತಿಂಗಳಾದ್ಮೇಲೆ ಕೊಡಬೇಕು.
ಮೂರು ತಿಂಗಳು. ಹ್ಞೂ, ಅವು ಮೂರು ತಿಂಗಳಿಗಿಂತ ಒಳಗೆ ಕೊಟ್ರೆ ನಿಮ್ಗೆ ಹಾಲು ಡೌನ್ ಆಗುತ್ತೆ.
Okay okay sir, thank you. All down ಆಗುತ್ತೆ. ಹ್ಞೂ
ಆಮೇಲೆ ಏನಾಗುತ್ತೆ, ಕೆಲವೊಂದು ಕಸನೇ ಕರೆಕ್ಟಾಗಿ ಹಾಕಿರಲ್ಲ, ಹಾಕಿದೆ ಅಂತ ತಿಳ್ಕೊಂಡಿರ್ತೀರಿ, ಹಾಕಿರಲ್ಲ.
ಹ್ಞೂ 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 ಓಕೆ. ಹಾಂ ಹಾಂ ಸಣ್ಣಗಿರುತ್ತೆ.
ಕರು ಪೀಚ್ ಕರು ಸಣ್ಣಗಿರುತ್ತೆ, ನಿಮಗೆ ಹಾಲು ಏನಂದ್ರೆ ಜಲ್ದಿ ಇಳುವರಿ ಬರಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್ ಹೋದ ಸತಿ ಐದು ಲೀಟ್ರ್ ಬಂದಿತ್ತು ಸರ್, ಈ ಸತಿ ಎರಡೇ ಲೀಟ್ರ್ ಬಂತು ಸರ್. ಅವಾಗ ಯಾಕಂದ್ರೆ ನೀವು ಜಲ್ದಿ ಸೆಮೆನ್ ಕೊಡ್ಸಿದ್ದೀರಲ್ಲ, ಹಂಗಾಗಿ ಏನಾಗುತ್ತೆ ಅದು ಬತ್ತಕ್ಕೆ ಬಿಡಲ್ಲ ನೀವು ಹಾಲ.
ಹ್ಞೂ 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 ಹ್ಞೂ
ಒಂದು ತಿಂಗಳು ಬಿಡ್ತೀರಿ, ಒಂದು ಹಸು ಬರೋದು ಮೂರು ತಿಂಗಳು ಹಾಲು, ನೀವು ಅದಕ್ಕಿಂತ ಮೊದಲೇ ಸೆಮೆನ್ ಕೊಡ್ತೀವಿ. ಕೆಲವು ಒಂದೂವರೆ ತಿಂಗಳೇ ಸೆಮೆನ್ ಕೊಡಿಸ್ತಾರೆ. ಅವು ಯಾವ ನಾಟಿ ಹಸುಗಳು ಏನು ತೊಂದರೆ ಇಲ್ಲ ಅಂತ ಕೊಡಿಸ್ತಾರೆ. ಸಣ್ಣ ಮಲದ ಮರಿ ಹೆಂಗಿರ್ತವೆ ಕರುಗಳು ಹಂಗೆ.
ಸರ್, ಸಂತೆಲೆಲ್ಲ ಈಗ ಸೆಮೆನ್ ಇಲ್ದಂಥ ಹಸುಗಳನ್ನ ತಂದು ತಂದು ಮಾರ್ತಾರೆ, ಪಾಪ ಜನಗಳು ಗೊತ್ತಿಲ್ಲದೆ ತಗೊಂತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ ಸರ್?
ಹಾಂ, ಈಗ ಏನಂದರೆ ಈಗ ಇದೇ ಆಗಿರಲಿ, ನಿಮ್ಮದು ಇದೇನು ಬಾಯಿ ಬಿಟ್ಟು ಹೇಳಲ್ಲ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಇಂಜೆಕ್ಷನ್ ಇರುತ್ತೆ, ಹಾರ್ಮೋನ್ ಇಂಜೆಕ್ಷನ್ನು.
ಹಾಂ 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 ಹಾಂ
ಹಾರ್ಮೋನ್ ನಾನು ಅಷ್ಟೇ ಈ ವರ್ಷಕ್ಕೆ ಒಂದು ಮೂರು ಸತಿ ಕೊಡ್ತೀನಿ.
ಹ್ಞೂ ಹ್ಞೂ
ಇದು ಕರೆಕ್ಟ್ ಇಟ್ಟು ಸಿಂಟಮ್ಸ್ ಎಲ್ಲ ನೋಡಿ ಮೂರು ಸತಿ ಕೊಟ್ಟರು ನಿಲ್ಲಿಲ್ಲ ಅಂದರೆ ಅದು ಗರ್ಭಕೋಶ ನಾವು ಕಸ ಹಾಕಿರಲ್ಲ, ಕಸ ತೆಗ್ದಿರ್ತೀವಿ, ಇನ್ಫೆಕ್ಷನ್ ಆಗಿರ್ತದೆ.
ಹ್ಞೂ ಹೌದು. ಹಾಂ ಓಕೆ.
ಅವಾಗ ವಾಶ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಅದು ಗುಣ ಆಗಿ ಎಲ್ಲ ಕ್ಲಿಯರ್ ಐತಿ ಸರ್ ಅಂದರೆ ಸೆಮೆನ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ನಿಲ್ಲಿಲ್ಲ ಅಂದರೆ ಹಾರ್ಮೋನ್ ಆ ಕಡೆಯಿಂದ ಈ ಕಡೆಯಿಂದ ಕೊಟ್ಟು ಆ ಕಡೆಯಿಂದ ಬಿಡುಗಡೆ ಆದರೆ ಕಟ್ಟೋದು.
ಸರ್, ಒಂದು ಸರಿ ಸೆಮೆನ್ ಕೊಡಿಸಿ ನಿಲ್ಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗ ಕೊಡೋದು ಸರ್?
ಇಪ್ಪತ್ತು ದಿನ ಈಗ ಕೊಟ್ಟನ ಇನ್ನು ಇಪ್ಪತ್ತು ದಿನ ಗೊತ್ತಾಗುತ್ತೆ.
ಇಪ್ಪತ್ತು ದಿನ. ಹಾಂ, ಇಪ್ಪತ್ತು ದಿನಕ್ಕೆ ಗೊತ್ತಾಗುತ್ತೆ.
ಹಾಂ, ಇಪ್ಪತ್ತು ದಿನ ಅಲ್ಲಿ ಮತ್ತೆ ನಲ್ವತ್ತು ದಿನ, ಅಲ್ಲಿಗೆ ಮತ್ತೆ ಅರವತ್ತು ದಿನ, ಅರವತ್ತು ದಿನಕ್ಕೆ ಮೂರು ತಿಂಗಳಾಗುತ್ತೆ.
ಹ್ಞೂ ಹಾಂ ಹಾಂ
ಮೂರು ತಿಂಗಳ ಮೇಲೆ ಒಂದು ಹತ್ತು ದಿವಸ ಆದಮೇಲೆ ಮತ್ತೆ ಚೆಕ್ ಮಾಡಿಸೋದು.
ಚೆಕ್ ಮಾಡಿಸೋದು. ಓಕೆ.
ಏನು ಬಂದಿಲ್ಲ ಸರ್ ಅಂದರೆ ಚೆಕ್ ಮಾಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹಾಂ
ಗಬ್ಬ ಆಗಿಲ್ಲ ಅಂದರೆ ಮತ್ತೆ ಅಬ್ಸರ್ವ್ ಮಾಡಬೇಕು.
ಅಬ್ಸರ್ವ್ ಮಾಡಬೇಕು.
ಹ್ಞೂ, ನಿಂತಿದ್ರೆ ಮೂರು ತಿಂಗಳಿಗೆ ಗೊತ್ತಾಗುತ್ತೆ.
ಹ್ಞೂ ಮೂರು ತಿಂಗ್ಳಿಗೆ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಒಂದು
ಮೂರು ತಿಂಗಳಿಗೆ ಆದಮೇಲೆ ಮತ್ತೆ ಏಳು ತಿಂಗಳ ತನಕ ಹಾಲು ಕರಿಬೇಕು.
ಹಾಲು ಕರಿಬೇಕಾ?
ಹ್ಞೂ,
ಒಟ್ಟಾರೆ ಈಗ ಸೆಮೆನ್ಸು ನಿಲ್ತಿಲ್ಲ ಅಂದವ್ರು ಏನು ಮಾಡ್ಬೇಕು ಅದೊಂದು ಹೇಳ್ಬಿಡಿ.
ಅದೇ ವಾಶ್ ಮಾಡಿಸ್ಬೇಕು ಗರ್ಭ.
ಏನ ಗರ್ಭಕೋಶನ ವಾಶ್ ಮಾಡಿಸ್ಬೇಕಾ?
ಹ್ಞೂ ಹ್ಞೂ ವಾಶ್ ಮಾಡಿಸ್ಬೇಕು. ಇವತ್ತು ಬಂದಿದೆ ಅಂದರೆ ಇವತ್ತು ಒಂದು ದಿವಸ, ಮರು ದಿವಸ ಒಂದು ದಿವಸ ವಾಶ್ ಮಾಡಿಸಿ ಅಲ್ಲಿಗೆ ಇಪ್ಪತ್ತು ದಿನ.
ಹ್ಞೂ ಹ್ಞೂ ಹಾಂ ಹಾಂ
ಅದು ಯಾವಾಗ ವಾಶ್ ಮಾಡಿಸ್ಬೇಕಂದ್ರೆ ಈಟಿ ಬರುತ್ತೆ.
ಈಟಿಗೆ ಬಂದಾಗ ವಾಶ್ ಮಾಡಿಸ್ಬೇಕು.
ಹ್ಞೂ, ಗರ್ಭಕೋಶ ಓಪನ್ ಆದಾಗಲೇ ವಾಶ್ ಮಾಡಿಸ್ಬೇಕು.
ಹಾಂ, ವಾಶ್ ಮಾಡಿಸ್ಬೇಕು.
ಹ್ಞೂ,
ಇಲ್ಲ ಅಂತಂದರೆ ಸೆಮೆನ್ ನಿಲ್ಲಲ್ಲ.
ಸಿಮ್ಮ ನಿಲ್ಲಲ್ಲ.
ಹಾಂ ಹಾಂ ಹಾಂ
ಈಗ ಕೊಡಿಸಿ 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 ನಿಲ್ಲಲ್ಲ.
ಹಾಂ ಹ್ಞೂ
ಯಾವಾಗ ಏನಾಗುತ್ತೆ, ಗೊಣ್ಣೆ ನಿಮ್ಮದು ಕಸ ಹಾಕಿದಾಗ ಗೊಣ್ಣೆ ಬರೋದಲ್ಲ,
ಗೊನೆ ಬರುತ್ತೆ.
ಹಾಂ
ಆ ಥರ ಗೊಣ್ಣೆ ಬರ್ತಾನ ಇರುತ್ತೆ.
ಹೌದಾ?
ಅಲ್ಲಿ ಕಸ ಹಾಕಿರಲ್ಲ, ಅಲ್ಲಿ ಇನ್ಫೆಕ್ಷನ್ ಆಗಿರ್ತೈತೆ, ಕೈ ಹಾಕಾಗಿರ್ಬೋದು.
ಓಕೆ. ಒಟ್ಟಾರೆ ಸೆಮೆನಿಗೆ ಬರಲಿಲ್ಲ ಅಂತಂದರೆ ಈಟಿಗೆ ಬಂದಾಗ ಗರ್ಭಕೋಶನ ತೊಳಸಿ ಆಮೇಲೆ ಇಪ್ಪತ್ತು ದಿನಕ್ಕೆ ಸೆಮೆನ್ ಕೊಡಿಸ್ಬೇಕು.
ಇಪ್ಪತ್ತು ದಿನ ಬಿಟ್ಟು ಇಪ್ಪತ್ತು ದಿನ ಕೊಡಿಸ್ಬೇಕು.
ಇಪ್ಪತ್ತು ದಿನ ಬಿಟ್ಟು ಇಪ್ಪತ್ತು ದಿನಕ್ಕೆ ಸೆಮೆನ್ಸ್ ಕೊಡಿಸ್ಬೇಕು.
ನಾನೀಗ ವಾಶ್ ಔಷಧಿ ಹಾಕಿದೆ, ಅದು ಒಳಗೆ ತಾಂದಿರುತ್ತೆ.
ಹ್ಞೂ
ಅದು ಓಪನ್ ಆಗೋದೇ ಇಪ್ಪತ್ತು ದಿನಕ್ಕೆ.
ಹಾಂ ಹಾಂ Okay sir.
Open ಆದಾಗ ಗಲೀಜೆಲ್ಲ ಹೋಗುತ್ತೆ, ಒಣಗಬೇಕಲ್ಲ, ಅದು ಗಾಯ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನೋ ಆಗಿರುತ್ತೆ ಒಳಗೆ.
ಓಕೆ ಸರ್, ಒಣಗಬೇಕು. Okay okay sir, okay sir,
ಅವಾಗ ಏನಾಗುತ್ತೆ, ಅದೆಲ್ಲ ಒಣಗಿ ಮತ್ತೆ ಇಪ್ಪತ್ತು ದಿನಕ್ಕೆ ಬರುತ್ತೆ.
okay okay sir.
ಅಲ್ಲಿ ನಲ್ವತ್ತು ದಿನ ಟೈಮ್ ವೇಸ್ಟ್ ಆಗುತ್ತೆ. ನಲ್ವತ್ತು ದಿನ ಅಂದರೆ ಎರಡು ತಿಂಗಳು, ಎರಡು ತಿಂಗಳಿಗೆ ಅಲ್ಲಿ ಮತ್ತೆ ಮತ್ತೆ ಮೂರನೇ ತಿಂಗಳಿಗೆ ಬರುತ್ತೆ, ಆವಾಗ ಕೊಡುತ್ತೆ.
ನಲ್ವತ್ತು ದಿನ. ಹಾಂ, ಹೌದು. Okay okay sir, thank you sir.
ಹ್ಞೂ, ಅವಾಗ ಮತ್ತೆ ನಾಳೆ ದಿನ ಬ್ಲಡ್ ಬರ್ಬೋದು.
ಹಾಂ, ಬ್ಲಡ್ ಬರ್ಬೋದು. ಹ್ಞೂ,
ಅವನ್ನಿಲ್ಲ ಅಂತದೆಲ್ಲ ಎಗ್ಗೆಲ್ಲ ಹೊರಗೆ ಬಂದಿರುತ್ತೆ, ಆವಾಗ ಜಾಸ್ತಿ ಬಂದಿರುತ್ತೆ, ಅವಾಗ ಮತ್ತೊಂದು ಕೊಡ್ತೀವಿ, ಅದು ನಿಲ್ಲುತ್ತೆ.
ಹೊರಗೆ ಬಂದು ಜಾಸ್ತಿ ಬಂದೈತೆ. Okay sir.
ಯಾವ್ದಾರ ನಿಲ್ಲಿ ಅಂತ ಕೊಡೋದಷ್ಟೇ.
ಒಟ್ಟ ಒಟ್ಟಾರೆ ನಿಲ್ಲೋ ತನಕ ಏನಾದರೂ ಒಂದು ಮಾಡಬೇಕು.
ಹೌದೌದು ಹೌದೌದು ಹೌದು.
ಹಂಗೂ ನಿಲ್ಲಿಲ್ಲ ಅಂದರೆ ನೀವು ಹೇಳ್ದಂಗೆ ಗರ್ಭಕೋಶ ಕ್ಲೀನ್ ಮಾಡಿಸ್ಬೇಕು. Okay sir.
ಬರೀ
ಹಾಂ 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 ಅದು ಆ ಥರ ಬಂದಿರೋದು ಈಟಿಗೆ.
ನೋಡ್ರಿ ನೋಡ್ರಿ ಇಲ್ಲಿ ಇದೆಲ್ಲಿ ರೆಡ್ ಇದೆ ಇದೆಯಾ?
ಹ್ಞೂ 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 ಇಲ್ಲ.
ಹಾಂ, ಇಲ್ಲ.
ಹ್ಞೂ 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 ಹ್ಞೂ
ಇವೇನಾಗಿರ್ತವೆ, ಮೂರು ದಿವಸದಿಂದ ಬಂದಿರ್ತವೆ.
ಹಾಂ ಹಾಂ
ಇದು ಕ್ಲೋಸಿಂಗ್ ಟೈಮಲ್ಲಿ ಬಂದಿರುತ್ತೆ.
ಹಾಂ ಹಾಂ ಹಾಂ
ಹಂಗಿದ್ರೆ ಹಿಂಗಂದರೆ ಅಂಟ್ರಿಸುತ್ತೆ.
ಅಂಟ್ರಿಸುತ್ತೆ.
ಹ್ಞೂ, ಕ್ಲೋಸಿಂಗ್ ಟೈಮಲ್ಲಿ ಈಗ ಬಂದಿದ್ದೀವಿ ಅಂತೇಳಿ ಕೆಲವರು ಕೊಟ್ಟೋಗೋರು ಕೊಟ್ಟೋಗೋರು ಚಾನ್ಸಸ್ಸು ಇರುತ್ತೆ.
ಹ್ಞೂ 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 ಓಕೆ ಸರ್. ಹಾಂ, ಕೊಡೋಗೋದು. ಹ್ಞೂ ಹ್ಞೂ ಹೌದು.
ಹ್ಞೂ.